ಹಾಯ್ ಫ್ರೆಂಡ್ಸ್, ರಾಗಿ ಹಾಲ್ಬಾಯಿ ನೋಡಿ ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ, ಒಳ್ಳೆ ಟೇಸ್ಟಿಯಾಗೂ ಇರುತ್ತೆ. ಅಜ್ಜಿ ಕಾಲದಲ್ಲಿ ಮಾಡ್ತಿದ್ದಿದ್ದು ಅಂತ ಅಂದರೆ ಟ್ರೆಡಿಷ್ನಲ್ ಸ್ವೀಟ್. ಈಗಂತೂ ಎಲ್ಲ ಮದುವೆ ಮನೆಗಳಲ್ಲೂ ಅದೇ ಆಗಿಬಿಟ್ಟಿದೆ ಸ್ವೀಟು. ಸೊ ಅದನ್ನು ಹೇಗೆ ಮಾಡೋದಂತ ನೋಡೋಣ. ರಾಗಿ ಒಂದು ಗ್ಲಾಸಲ್ಲಿ, ಈ ಥರದೊಂದು ಸಣ್ಣ ಗ್ಲಾಸಲ್ಲಿ ರಾತ್ರಿ ರಾಗಿನ ಒಂದು ಸರಿ ತೊಳ್ಕೊಂಡು ಅದನ್ನು ನೆನೆಸಿಟ್ಕೊತಿದ್ದೀನಿ. ಇದನ್ನು ಬೆಳಗ್ಗೆ ನೆನೆಸಿರೋದು ಇತ್ತಲ್ಲ, ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕಿ ಅದ್ರದ್ದು ಫಸ್ಟ್ ಹಾಲು ತೆಕ್ಕೊತಾ ಇದ್ದೀನಿ, ಆಯಿತಾ. ಈ ಥರದೊಂದು ಸ್ಟ್ರೈನರ್ ಇರ್ ಇದ್ದರೆ ಅದನ್ನು ಇಟ್ಕೊಳ್ಳಿ, ಅದ್ರ ಮೇಲೆ ಒಂದು ಬಟ್ಟೆ ಹಾಕಿ, ಅಥವಾ ನೀವು ಇದ್ರೂ ಉಲ್ಟಾನೂ ಮಾಡ್ಕೋಬೋದು. ಫಸ್ಟ್ ಬಟ್ಟೆ ಹಾಕಿ, ಅಂದರೆ ಕೆಳಗೆ ಬಟ್ಟೆ ಹಾಕಿ ಮತ್ತು ಮೇಲ್ಗಡೆ ಸ್ಟ್ರೈನರ್ ಇಟ್ಟು ತೆಕ್ಕೋಬೋದು. ಬಟ್ ಅದು ರಾಗಿ ಸಿಪ್ಪೆ ಬೀಳದೆ ಇರೋಂಗೆ ನೋಡ್ಕೊಳ್ಳಿ. ಫಸ್ಟಿಗೆ ಒಂದು ಸರಿ ತೆಕ್ಕೊಂಡಲ್ವ, ಮತ್ತು ಅದೇ ಉಳಿದಿರೋ ರಾಗಿ ಇದಕ್ಕೆ ಇನ್ನೆರಡು ಗ್ಲಾಸ್ ನೀರು ಹಾಕಿ ಮತ್ತೆ ಅದ್ರ ಹಾಲು ತೆಕ್ಕೊತಾ ಇದ್ದೀನಿ. ಚೆನ್ನಾಗಿ ಹಿಂಡಿ ಅದರದ್ದು ಹಾಲು ತೆಕ್ಕೊಳ್ಳಿ. ನೋಡಿ ಎಷ್ಟು ಬಂದಿದೆ. ಮತ್ತು ಇದೇ ಇದಕ್ಕೆ ಮತ್ತೊಂದು ಸರಿ ನೀರು ಹಾಕಿ ತೆಕ್ಕೊಳ್ಳಿ, ಆಯಿತಾ. ಈಗ ತೆಂಗಿನಕಾಯಿ ಅದೇ ಲೋಟದಲ್ಲಿ ಒಂದು ತೆಂಗಿನ ಗ್ಲಾಸ್ ತೆಂಗಿನಕಾಯಿ ಮತ್ತು ಅದ್ರ ಜೊತೆಗೆ ಒಂದು ಮೂರು ಏಲಕ್ಕಿ ಹಾಕ್ಕೊಂಡು ಅದನ್ನು ರುಬ್ಕೊತಿದ್ದೀನಿ. ಇದಕ್ಕೆ ಒಂದು ಸೇಮ್ ಅದೇ ಗ್ಲಾಸಲ್ಲಿ ನೀರು ಹಾಕಿ ಒಂದು ಲೋಟ ರುಬ್ಕೊಂಡು ಇದ್ರದ್ದನ್ನು ಹಾಲು ತೆಕ್ಕೊಳ್ಳಿ. ಮತ್ತೀಗ ಲಾಸ್ಟಿಗೆ ಉಳಿದಿರುತ್ತಲ್ಲ ರಾಗಿದೊಂದು ಸರಿ ಮತ್ತು ತೆಂಗಿನಕಾಯ್ದೊಂದು ಸರಿ, ಎರಡನ್ನೂ ಒಟ್ಟಿಗೆ ಹಾಕಿ ಹಾಲು ತೆಕ್ಕೊಳ್ಳಿ. ಮತ್ತು ಇದ್ರ ಹಾಲೇನು ಸಪ್ರೇಟ್ ಸಪ್ರೇಟ್ ತೆಗಿಬೇಕಂತಿಲ್ಲ, ಒಂದೇ ಪಾತ್ರೆಯಲ್ಲಿ ನೀವು ತೆಕ್ಕೊಂಡ್ರೂ ಆಯಿತು. ಆಲ್ಮೋಸ್ಟ್ ಒಂದು ಗ್ಲಾಸ್ ರಾಗಿಗೆ ಮತ್ತು ಒಂದು ಗ್ಲಾಸ್ ತೆಂಗಿನಕಾಯಿಗೆ ಒಂದು ಲೀಟರಷ್ಟು ನನಗೆ ನೀರು ಹಾಕಿ ಹಾಲು ತೆಕ್ಕೊಳ್ಬೋದು. ಸ್ವಲ್ಪ ಗಟ್ಟಿನೂ ಆಗ ಅಂದರೆ ತೀರ ತೆಳುನೂ ಬೇಡ, ತೀರ ಗಟ್ಟಿನೂ ಬೇಡ, ಆ ಥರದ್ದು ಅಳತೆಯಲ್ಲಿ ತಗೊಳ್ಳಿ. ನೋಡಿ ಒಂದು ಲೀಟರಷ್ಟಾಗಿದೆ ಇದು. ನಾನಿಲ್ಲಿ ರಾಗಿ ತೋರಿಸಿದ್ನಲ್ಲ, ಅದೇ ಲೋಟದಲ್ಲಿ ಎರಡು ಲೋಟ ಬೆಲ್ಲ ತೊಗೊಂಡಿದ್ದೀನಿ ನಾನಿಲ್ಲಿ ಸ್ವೀಟಿಗೆ. ನೀವು ಸ್ವಲ್ಪ ಸ್ವೀಟ್ ಕಡಿಮೆ ಬೇಕಂದರೆ ಇನ್ನೊಂಚೂರು ಕಡಿಮೆ ಮಾಡ್ಕೊಳ್ಳಿ, ಇನ್ನೂ ಜಾಸ್ತಿ ಬೇಕಂದರೆ ಜಾಸ್ತಿ ಬೇಕಾದ್ರೂ ಹಾಕ್ಕೊಳ್ಳಿ. ಇದು ಸ್ವಲ್ಪ ಸಾಫ್ಟ್ ಇದೆ ಬೆಲ್ಲ, ಇದು ಚೆನ್ನಾಗಿರೋ ಬೆಲ್ಲ ತಗೊಳ್ಳಿ. ಈಗ ಒಂದು ದಪ್ಪ ತಳ ಇರೋ ಪಾತ್ರೆಯಲ್ಲಿ ಇಲ್ಲಿ ತೆಕ್ಕೊಂಡಿದ್ದೀವಲ್ಲ ಹಾಲು, ಅದನ್ನು ಹಾಕಿ, ನಾನು ಹಾಕಿದ ಕೂಡಲೇ ಬೆಲ್ಲನೂ ಹಾಕ್ಕೊತಿದ್ದೀನಿ, ಯಾಕಂದರೆ ಬೆಲ್ಲದಲ್ಲಿ ಕಸ ಇರುತ್ತಲ್ಲ, ಸಣ್ಣ ಮಣ್ಣು ಅದೆಲ್ಲ ಇರುತ್ತೆ. ಸೊ ಬೆಲ್ಲ ಕರಗಿದ ಹಾಲಿನಲ್ಲಿ ಕರಗಿದ ಮೇಲೆ ನಾನು ಇಲ್ಲಿ ಮತ್ತೊಂದು ಸರಿ ಸೋಸ್ಕೊಂಡೆ ನಿಮಗೆ ಚೆನ್ನಾಗಾಗತ್ತೆ. ಹಾಂ, ಬೆಲ್ಲ ಹಾಕ್ಕೊಂಡು ಇದನ್ನು ಕರಗಿಸ್ಕೊಳ್ಳಿ. ಇದನ್ನು ಶೋಧಿಸಿ ಮತ್ತೆ ಈಗ ಸೋಸ್ಕೊಂಡಿದ್ದ ಹಾಲನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ, ಕೈ ಆಡ್ತಾನೆ ಇರಬೇಕದು. ದಪ್ಪ ತಳ ಇರೋದ್ರಿಂದ ನಿಮ್ಗೆ ಒಂಚೂರು ಕೆಳಗೆ ತಳ ಹಿಡಿಬಾರ್ದು, ಅಡಿ ಹಿಡಿಬಾರ್ದು. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾರೆ. ಅದು ಸ್ವಲ್ಪ ಮಣಿ ಮಣಿಯಾಗಿ ಬರುತ್ತೆ ಗಟ್ಟಿಯಾಗಿ. ನಾವು ಆ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಚೆನ್ನಾಗಿ ಸಖತ್ತಾಗಿ ಅನಿಸ್ತಾ ಇದೆ ಕಲರ್ ನೋಡ್ರೇ. ಹೀಗೆ ಬೇರೆ ಪಾತ್ರೆಗೆ ಒಂದು ಸರಿ ಶಿಫ್ಟ್ ಮಾಡಿಕೊಂಡು ಇದನ್ನು ಸೋಸ್ಕೊಳ್ಳಿ. ಮತ್ತೆ ಅದನ್ನು ಕುದಿಯೋಕೆ ಬಿಡಿ. ಒಂದು ಅರ್ಧ ಗಂಟೇಲಿ ಇದಾಗುತ್ತೆ ಆರಾಮಾಗಿ. ಸ್ವಲ್ಪ ಫಸ್ಟಿಗೆ ಫ್ಲೇಮ್ ಹೈಯಲ್ಲಿಡಿ, ಅದು ಕುದಿ ಚೆನ್ನಾಗಿ ಬರೋವರೆಗೆ. ಅದಾದಮೇಲೆ ಒಂದು ಸ್ವಲ್ಪ ಕುದಿ ಬಂತು, ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಅನ್ನುವಾಗ ಉರಿ ಫ್ಲೇಮ್ನ ಲೋ ಅಲ್ಲಿ ಇಟ್ಕೊಂಡ್ರೂ ಆಯಿತು.
ಚೆನ್ನಾಗಿ ಕುದಿಬೇಕಿದು, ಗಟ್ಟಿ ಆದಷ್ಟು ಗಟ್ಟಿ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಕೈ ನೋವು ಬಂದರೂ ಪರವಾಗಿಲ್ಲ, ಮಿಕ್ಸ್ ಮಾಡ್ತಾನೇ ಇರಿ. ಯಾಕಂದರೆ ನಾವು ಮಾಡಿದ ಸ್ವೀಟ್ ನಮಗೆ ಚೆನ್ನಾಗಿ ಅನಿಸುತ್ತಲ್ಲ, ಹೊರಗಿಂದ ತಂದು ತಿನ್ನೋ ಬದಲು ನಾವೇ ಮಾಡಿದ್ದು ಆಹಾ ಅಂತ ತಿಂತೀವಿ ಚೆನ್ನಾಗಿ. ಸೊ ಟ್ರೈ ಮಾಡಿ, ಆರಾಮಾಗಿ ಮಾಡ್ಬೋದಿದು. ಈ ಥರ ಬರಲಿ ಗಟ್ಟಿ, ಇನ್ನೂ ಗಟ್ಟಿ ಆಗಬೇಕಿದು. ನಾವು ಹಾಕಿರೋ ತುಪ್ಪ ಈ ಪಾತ್ರೆ ಬಿಡ್ತಾ ಬರುತ್ತೆ ಸೈಡಿಗೆ, ಈ ಪಾತಳ ಅಂದರೆ ಸೈಡಿಗೆ ಬರುತ್ತೆ ತುಪ್ಪ ಎಲ್ಲ ಸೈಡಿಗೆ ಬಂದು ನಿಲ್ಲುತ್ತೆ, ಅದನ್ನು ಸಪ್ರೇಟ್ ಆಗುತ್ತೆ. ಸೊ ಅಲ್ಲಿ ಇದಕ್ಕೆ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ, ಅದು ಟೇಸ್ಟ್ನ ಚೆನ್ನಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಮತ್ತು ಇಲ್ಲಿ ನಾನೊಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರಿ ಅದನ್ನು ಗ್ರೀಸ್ ಮಾಡ್ಕೊತಾ ಇದ್ದೀನಿ, ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇದು ಗಟ್ಟಿ ಆಗ್ತಾಯಿದೆ, ಇನ್ನೂ ಗಟ್ಟಿ ಆಗಲಿ ಚೂರು. ಹಿಂಗೆ ಬಿಟ್ಟರೆ ಅದು ಸ್ವಲ್ಪ ಕೂರಬೇಕು, ಅಂದರೆ ನೆಲ ಹಿಂಗೆ ಸ್ವಲ್ಪ ಲೇಯರ್ ಲೇಯರಾಗಿ ಕೂರಬೇಕು. ಆ ಅಲ್ಲಿ ಆ ಲೆವೆಲ್ವರೆಗೂ ಅದನ್ನು ಕುದಿಸ್ಕೊಳ್ಳಿ. ನೋಡಿ ಈಗ ಆಗ್ತಾಯಿದೆ, ಇನ್ನೂ ಒಂಚೂರು, ಇನ್ನೊಂದು ಸ್ವಲ್ಪ ಆದರೆ ಸಾಕಾಗತ್ತೆ. ಸೊ ಇದು ಹಿಂಗೆ ಕೈ ಆಡ್ತಾಯಿರಿ, ಚೆನ್ನಾಗಿ ಬಂದಿದೆ. ವಾವ್. ಯಾ ಇದನ್ನು ಒಂದು ಪ ನಾವು ತಟ್ಟೆಯಲ್ಲಿ ಹಾಕಿದ್ದೀವಲ್ಲ, ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದ್ರ ಮೇಲೆ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ತ್ರೀ ಫೋರ್ ಅವರ್ಸ್ ಬೇಕಂತ ಬೇಕಾಗತ್ತೆ ಅದು ಸ್ವಲ್ಪ ಕೂಲಾಗೋಕ್ಕೆ. ಅದಾದಮೇಲೆ ನಿಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ನೀಟಾಗಿ ಪೀಸಸ್ ಮಾಡ್ಕೊಳ್ಳಿ. ನೀವು ಫ್ರಿಡ್ಜಲ್ಲಿ ಇಟ್ಟರು ಆಯಿತು, ಫ್ರಿಡ್ಜಲ್ಲಿ ಇಟ್ಟಿದ್ದನ್ನು ತಿಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ ಟೇಸ್ಟ್ ಅಂತೂ. ಹೊರಗಡೆ ಇದಕ್ಕೆ ಒಂದು ಪೀಸ್ ಲೆಕ್ಕಕ್ಕೆ ಮಾರ್ತಾ ಇರೋದು ಇಪ್ಪತ್ತರಿಂದ ಇಪ್ಪತ್ತೆರಡು ರೂಪಾಯಿ ಇದೆ ರಾಗಿ ಹಾಲ್ಬಾಯಿ. ಸೊ ನಾವು ಮನೇಲೇ ಮಾಡ್ಕೊಂಡು ತಿನ್ನೋಣ, ಸಕ್ ಅಂದರೆ ಒಳ್ಳೆ ಹೆಲ್ದಿಯಾಗಿರುತ್ತೆ, ಇಂಗ್ರೀಡಿಯೆಂಟ್ಸ್ ಕೂಡ ನಮಗೆ ಬೇಕಾಗಿರೋದು ನಾವು ಹಾಕ್ಕೊತೀವಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿದೆ, ಸಖತ್ತಾಗಿ ಚೆನ್ನಾಗಿ ಕಾಣ್ತಿದೆ. ಸೊ ಒಂದ್ಸರಿ ಟ್ರೈ ಮಾಡಿ, ಆಮೇಲೆ ಆರಾಮಾಗಿ ಮಾಡ್ಬೋದು ಅನ್ಸುತ್ತೆ ಇದು. ನೋಡಿ ಇಲ್ಲಿ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಲ್ಲ, ಈ ಪ್ಲೇಟಲ್ಲಿ ಅದು ಅಂಟ್ತಾ ಇಲ್ಲ, ನೋಡಿ ಎಷ್ಟು ನೀಟಾಗಿ ಆಚೆ ಬರ್ತಾಯಿದೆ. ಈ ಥರ ಬರಬೇಕದು, ಓಕೆನಾ. ಈಗ ಇಲ್ಲಿ ನಿಮ್ಗೆ ಯಾವ ಥರ ಪೀಸಸ್ ಬೇಕು ಆ ಥರ ಕಟ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಒಂಚೂರು ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ. ಟ್ರೈ ಮಾಡಿ, ಹೇಗಿತ್ತಂತ ಕಾಮೆಂಟ್ ಮಾಡಿ. ನಾನಿದು ಒಂದು ಎರಡು ಸರಿ ಎರಡನೇ ಸಲ ಅಂತ ಮಾಡ್ತಾಯಿದ್ದೀನಿ. ಫಸ್ಟ್ ಸರಿ ಮಾಡುವಾಗ ಸ್ವಲ್ಪ ತೆಳು ಆಯಿತು, ಮತ್ತು ಈ ಸರಿ ಮಾಡುವಾಗ ಚೆನ್ನಾಗಿ ಬಂದಿದೆ. ಓಕೆನಾ. ನೋಡಿ ಎಷ್ಟು ದಪ್ಪ ಬಂದಿದೆ ಇದು, ಥಿಕ್ನೆಸ್ ಕೂಡ ಚೆನ್ನಾಗಿದೆ. ಸೊ ಟ್ರೈ ಮಾಡಿ, ಕಾಮೆಂಟ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ. Thank you.